ಬ್ರಾಹ್ಮಣ ಮಹಾಸಭಾದ ಮುಖಂಡ ಹಾಗೂ ಬಿಜೆಪಿಯ ಮುಖಂಡ ಮಹಾಬಲರಾಮ್ ಅವರಿಗೆ ಸರ್ಕಾರವು ಸಹಕಾರ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಿ ಪ್ರಶಸ್ತಿ ಸ್ವೀಕರಿಸೋಕೆ ಬೆಂಗಳೂರಿಗೆ ಹೋಗಿದ್ದಾಗ ಪ್ರಶಸ್ತಿ ಪಟ್ಟಿಯಿಂದ ಅವರನ್ನ ಕೈಬಿಟ್ಟು ಅವರಿಗೆ ಅಗೌರವ ತೋರಿಸಿದೆ ಅಂತ ಮಾಜಿ ಸಚಿವ ಡಿ.ಎನ್.ಜೀವರಾಜ್ ಆರೋಪಿಸಿದರು. ಕೊಪ್ಪದ ಮಹಾಬಲರಾವ್ ಅವರಿಗೆ ರಾಜ್ಯ ಸಹಕಾರ ಮಹಾಮಂಡಲದಿಂದ ಪತ್ರ ಬರೆದು ನಿಮ್ಮ ಸೇವೆ ಗುರುತಿಸಿ ಸಹಕಾರ ರತ್ನ ಪ್ರಶಸ್ತಿ ನೀಡಲಾಗ್ತಿದ್ದು, ನವೆಂಬರ್ 14ರಂದು ಬೆಂಗಳೂರಿನ ಗಾಯತ್ರಿ ವಿಹಾರ್ನಲ್ಲಿ ನಡೆಯುವ ಪ್ರಶಸ್ತಿ ಸಮಾರಂಭಕ್ಕೆ ಬರೋಕೆ ಆಹ್ವಾನಿಸಲಾಗಿತ್ತು. ಆದರೆ ಮಹಾಬಲರಾವ್ ಬೆಂಗಳೂರಿಗೆ ಹೋದಾಗ ಸರ್ಕಾರದ ಸೂಚನೆಯಿಂದ ನಿಮ್ಮನ್ನ ಪ್ರಶಸ್ತಿ ಪಟ್ಟಿಯಿಂದ ಕೈ ಬಿಡಲಾಗಿದೆ ಎಂದು ಕಾರ್ಯಕ್ರಮ ಆಯೋಜಕರು ತಿಳಿಸಿದ್ದಾರೆ. ಮಹಾಬಲ್ ರಾವ್ ಅವರು ಬಹಳ ವರ್ಷಗಳಿಂದ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಸಹಕಾರ ರತ್ನ ಪ್ರಶಸ್ತಿ ಪಡೆಯೋಕೆ ಎಲ್ಲ ಅರ್ಹತೆ ಅವರಿಗಿತ್ತು. ಈ ಘಟನೆಯ ಹಿಂದೆ ಶಾಸಕರ ಸೇಡಿನ ರಾಜಕಾರಣ ಎದ್ದು ಕಾಣುತ್ತಿದೆ ಅಂತ ದೂರಿದ್ದಾರೆ.
ಇತ್ತೀಚೆಗೆ ನಮ್ಮ ಕಾಫಿ ಬೋರ್ಡಿನ 3 ಬಾರಿಯ ಸದಸ್ಯರಾಗಿರುವಂಥ ಹಿರಿಯ ಸಹಕಾರಿ ಧುರೀಣರು ಆಗಿರುವಂಥ GS Mahabal Koppa ಇವರು ಬ್ರಾಹ್ಮಣ ಮಹಾಸಭಾದ ಚಿಕ್ಕಮಗಳೂರು ಜಿಲ್ಲೆಯ ನಿರ್ದೇಶಕರಾಗಿಯೂ ಇದ್ದಾರೆ. ಒಂದು ಸಮುದಾಯದ ಹಿರಿಯ ಮುಖಂಡರು ಕೂಡ ಹೌದು. ಮತ್ತು ಮಹಾಬಲ್ ರಾಯರು ಗಾಯತ್ರಿ ಸೊಸೈಟಿ ಸೌಹಾರ್ದ ಗಾಯತ್ರಿ ಯಡಗೆರೆ ಸೌಹಾರ್ದ ಫೌಂಡರ್ ಮೆಂಬರ್, ಯಡಗೆರೆ ಸೌಹಾರ್ದ ಎಸ್ಕಾನ್ ಇವೆಲ್ಲವಕ್ಕೂ ಫೌಂಡರ್ ಮೆಂಬರ್ ಹೌದು. ಮತ್ತು ಅಲ್ಲಿಂದ ಇಲ್ಲಿ ತನಕ ನಿರ್ದೇಶಕರು ಹೌದು. ಮಹಾಬಲ್ ರಾಯರು ಜಿಲ್ಲಾ ಸಹಕಾರಿ ಯೂನಿಯನ್ನಿನ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ 5 ವರ್ಷಗಳ ಕಾರ್ಯ ನಿರ್ವಹಣೆ ಮಾಡಿದ್ದಾರೆ. ಮತ್ತೆ ಮೊನ್ನೆ ಹೊಸದಾಗಿ ಆಯ್ಕೆಯಾಗಿರುವಂತಹ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. DCC ಬ್ಯಾಂಕಿನ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ರಾಜ್ಯ ಸೌಹಾರ್ದ ಫೆಡರೇಷನ್ನಿನ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಮಹಾಬಲ್ ರಾಯರಿಗೆ ಅರ್ಹತೆಯ ಆಧಾರದ ಮೇಲೆ ಸಹಕಾರಿ ರತ್ನ ಪ್ರಶಸ್ತಿ ಸಿಕ್ಕಿತ್ತು. ಅವರಿಗೆ ಸಿಕ್ಕಿದ್ದು ಫ್ಯಾಕ್ಟ್ಸ್ ಲೆವೆಲ್ನಿಂದ ರಾಜ್ಯದವರೆಗಿನ ಎಲ್ಲ ಸಹಕಾರಿ ಇದರಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತು ಯಾವ್ಯಾವ ಸಹಕಾರಿ ಸಂಸ್ಥೆಗಳಿದ್ದಾವೆ ಕೊಪ್ಪದಲ್ಲಿ ಎಲ್ಲದಕ್ಕೂ ಅವರು ಶೇರ್ ಹೋಲ್ಡರ್ ಇದ್ದಾರೆ, ನಿರ್ದೇಶಕರು ಅಂತ ಹೇಳ್ತಾ ಇದ್ದಾರೆ, ಶೇರ್ ಹೋಲ್ಡರ್ ಇದ್ದಾರೆ.
ಒಬ್ಬ ಹಿರಿಯ ಸಹಕಾರಿ, ಅವರಿಗೆ ಅರ್ಹತೆಯ ಆಧಾರದ ಮೇಲೆ ಅವರಿಗೆ ಸಹಕಾರಿ ರತ್ನವನ್ನ ಸರ್ಕಾರ ಕೊಡ್ತದೆ. ಮೊನ್ನೆ 12-11-2025ಕ್ಕೆ ಮಹಾಬಲ ರಾಯರಿಗೆ ರಾಜ್ಯ ಸಹಕಾರಿ ಮಹಾಮಂಡಳ ನಿಯಮಿತದಿಂದ ಅಧಿಕೃತ ಪತ್ರ ಬರ್ತದೆ. ಇದು ಅಧಿಕೃತ ಪತ್ರ. ಈ ಅಧಿಕೃತ ಪತ್ರದಲ್ಲಿ ಏನು ಹೇಳ್ತದೆ? GS Babala, B Seetharama, ಮೊದಲ ನಿಲಯ, SVT ರಸ್ತೆ, ಕೊಪ್ಪ, chikkamagaluru. ಮಾನ್ಯರೇ, ಕರ್ನಾಟಕ ರಾಜ್ಯ ಸಹಕಾರ ಚಳವಳಿ ಬೆಳವಣಿಗೆಗೆ ತಾವು ಸಲ್ಲಿಸಿರುವ ಸೇವೆಯನ್ನು ಗುರುತಿಸಿ ದಿನಾಂಕ 14-11-25ರಂದು ಗಾಯತ್ರಿ ವಿಹಾರ್, ಅರಮನೆ ಮೈದಾನ, gate number 4, palace ground, Mekhri circle ಹತ್ತಿರ, ಬೆಂಗಳೂರು ಇಲ್ಲಿ ನಡೆಯುವ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ತಮಗೆ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲು ತೀರ್ಮಾನಿಸಿದ್ದು ತಿಳಿಸಲು ಹರ್ಷಿಸುತ್ತೇನೆ. ತಾವು ದಯಮಾಡಿ ದಿನಾಂಕ 14-11-2025ರಂದು ಬೆಳಿಗ್ಗೆ 10 ಗಂಟೆಗೆ ನಡೆಯಲಿರುವ ಸಮಾರಂಭದಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಸ್ವೀಕರಿಸಲು ತಪ್ಪದೆ ಆಗಮಿಸಬೇಕಾಗಿ ಕೋರಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಕಂಡವರನ್ನು ಸಂಪರ್ಕಿಸಿ. ಲಕ್ಷ್ಮೀಕಾಂತ್, ಸಹಕಾರ ಮಹಾಮಂಡಲದ ಅಧಿಕಾರಿ, ಶರಣಬಸಪ್ಪ ಕಾಟ್ರಳ್ಳಿ, ಸಹಕಾರ ಶಿಕ್ಷಣಾಧಿಕಾರಿ, TS Keshava, ಸಾರ್ವಜನಿಕ ಸಂಪರ್ಕಾಧಿಕಾರಿ ಅಂದರೆ PRO, Mallayya Shetty, ಸಹಾಯಕ ಅಭಿಯಂತರರು. ತಮ್ಮ ಆಗಮನವನ್ನು ನಿರೀಕ್ಷಿಸುತ್ತಿದ್ದೇನೆ. ನಿಮಗೆ ಕೋಆರ್ಡಿನೇಟ್ ಯಾರ ಜೊತೆ ಮಾಡ್ಕೋಬೇಕು, ನೀವು ಇದಕ್ಕೆ ಬರಬೇಕು ಅಂತ ಕಡ್ಡಾಯವಾಗಿ ಬರಬೇಕು ಅಂತ ಹೇಳಿದ್ದಾರೆ, ತಪ್ಪದೇ ಹಾಜರಾಗಿ ಅಂತ. ಮಹಾಬಲ ರಾಯರನ್ನ ಅರ್ಹತೆಯ ಆಧಾರದ ಮೇಲೆ ಆಯ್ಕೆ ಮಾಡಿದ ಮೇಲೆ ಅವರಿಗೆ ಬೆಂಗಳೂರಿಗೆ ಹೋಗ್ತಾರೆ, ಅವರು ಅರಮನೆ ಮೈದಾನದವರೆಗೆ ಹೋಗ್ತಾರೆ. ಇವ್ರನ್ನ ಸಂಪರ್ಕ ಮಾಡಿದ್ರೆ ಇವ್ರು ಹೇಳ್ತಾರೆ, ನಿಮ್ಮ ಹೆಸರನ್ನ ಕೈ ಬಿಡಲಾಗಿದೆ.
ಈಗ ಸಿಕ್ಕಿಲ್ಲ ಈಗ.
ಕೈ ಬಿಡಲಾಗಿದೆ ಯಾಕೆ ಅಂತ ಕೇಳಿದ್ರೆ, ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ತಾವು ಬಿಜೆಪಿ, ತಾವು RSS, ಈ ಕಾರಣದಿಂದ ಕೊಡಬಾರದು ಅಂತೇಳಿ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಜಗಳ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಬಿಟ್ಬಿಡ್ರಪ್ಪ ಅತ್ತಾಗೆ ಇವ್ರನ್ನ ಅಂತ ಹೇಳಿದ್ರು, ಅದಕ್ಕಾಗಿ ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ನಾನು ಮಹಾಮಂಡಲದ ಅಧ್ಯಕ್ಷರಾದಂಥ GT ದೇವೇಗೌಡರಿಗೆ ಫೋನ್ ಮಾಡಿ ಕೇಳಿದೆ, ಯಾಕೆ ಇವರ ಮರ್ಯಾದೆ ತೆಗೆಯುವಂತ ಕೆಲಸ ಮಾಡ್ತಾ ಇದ್ದೀರಿ ಅಂತ. ನಾವೇನ್ ಮಾಡೋದಪ್ಪ, ನಿಮ್ ಕ್ಷೇತ್ರದ ರಾಜಕಾರಣ, ಒಬ್ಬ ಹಿರಿಯ ಸಹಕಾರಿ, ಒಂದು ಸಮಾಜದ ಮುಖಂಡರು, ಇವರು ಕೇಳಿರಲಿಲ್ಲ. ಇವರು ಹೋಗಿ ನನ್ಗೆ ಕೊಡಿ ಅಂತ ನಾರ್ಮಲ್ ಪ್ರೊಸೀಜರ್ ಅಲ್ಲಿ chikkamagaluru ಜಿಲ್ಲೆಯಿಂದ ಇವ್ರ ಹೆಸರು ರೆಕಮೆಂಡ್ ಆಗಿದೆ.
ಜಿಲ್ಲೆ ಒಬ್ಬರೇ ಆಯಿತು.
ಹಂಗೇನಿಲ್ಲ, ಯಡಗೆರೆ ಸುಬ್ಬಣ್ಣ ಮತ್ತು ರಾಮಸ್ವಾಮಿ ಇಬ್ಬರಿಗೆ ಸಿಕ್ಕಿತ್ತು, ತರೀಕೆರೆಯವರಿಗೆ ಸೇರಿ 3 ಜನರಿಗೆ ಸಿಕ್ಕಿತ್ತು. ಅದರ ನೆಕ್ಸ್ಟ್ ಕಚೋಡಿ ಶ್ರೀನಿವಾಸ್ ಮತ್ತು ಇನ್ನೊಬ್ಬರು ಚಿಕ್ಕಮಗಳೂರವರಿಗೆ ಸಿಕ್ಕಿತ್ತು.
ಈ ಬಾರಿ
ಈ ಬಾರಿ ಮಹಾಬಲ ರಾಯರ ಹೆಸರು ತೆಗೆದು ಇನ್ನೊಬ್ಬರ ಹೆಸರಿಗೆ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಯಾಕೆ ಕೊಟ್ರಿ ಅಂತ ಕೇಳ್ತಿಲ್ಲ, ನನ್ನ ಸಬ್ಜೆಕ್ಟ್ ಅಲ್ಲ ಅದು. ಇದು ಜಿಲ್ಲೆಗೊಂದು ರಾಜ್ಯಕ್ಕೊಂದು ಅಲ್ಲ, ಇದು ಆಯ್ಕೆಯನ್ನ ಸರ್ಕಾರ ಮಾಡ್ತದೆ. ಮಾಡಿ ಆದ ಮೇಲೆ ಇವ್ರನ್ನ ಬಿಜೆಪಿ, RSS ಮತ್ತು ಒಂದು ಸಮುದಾಯಕ್ಕೆ ಮುಖಂಡ ಅನ್ನೋ ಕಾರಣಕ್ಕೆ ಇವ್ರ ಹೆಸರನ್ನ ಕೈ ಬಿಟ್ಟಿರುವಂತಹದ್ದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ಒಬ್ಬ ವ್ಯಕ್ತಿಯ ಮಾನಹಾನಿ ಮಾಡುವಂತ ಕಾರ್ಯಕ್ರಮ ಇದು. ಬೆಂಗಳೂರು ತನಕ ಕರೆದು ಈ ಊಟದ ಮನೆಗೆ ಮದುವೆ ಪತ್ರಿಕೆ ಕೊಟ್ಟು ಮನೆಗೆ ಹೋದ್ಮೇಲೆ ತುಮಕೂರಲ್ಲಿ ನೋಡಿದೆ ನಾನು, ಕುಂಕುಮ ಇಟ್ಟಿದೀಯಾ ಅಂತ ಹೇಳಿ ಊಟಕ್ಕೆ ಕೂಡ್ಬೇಡ ಅಂತ ಹೇಳಿ ಕಳಿಸಿದ್ರು ಅಂತ ಟಿವಿಲಿ ಬರ್ತಾ ಇದೆ. ಇದು ಬಹುತೇಕ ಅದರ ಹತ್ತಿರದ ಸನ್ನಿವೇಶ ಅಂತ ಅನ್ಕೊಂಬೇಡಿ, ಅದಕ್ಕಿಂತ ಮೇಲಿದು. ಅದು ಖಾಸಗಿ, ಇದು ಸರ್ಕಾರ. ಈ ಕ್ಷೇತ್ರದ ಶಾಸಕರು ಇಷ್ಟೊಂದು ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇರುವಂತಹದ್ದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ಮಹಾಬಲರಾಯರ ಗೌರವಕ್ಕೆ ಚ್ಯುತಿ ತರುವಂತ ಕೆಲಸವನ್ನು ಇವರು ಮಾಡಿದ್ದಾರೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.